ಟೆಂಪಲ್ಗೆ ನನ್ನ ಜೊತೆನಲ್ಲೇ ಜಾಸ್ತಿ ಟೆಂಪಲ್ಗೆ ಬರ್ದಿರು, ಹುಡುಗರ ಜೊತೆಲಿ ಟೆಂಪಲ್ಗೆ ಹೋಗ್ತಾವ್ರೆ. ನಿಜ ದೇವಸ್ಥಾನಕ್ಕೆನಾ?
ಹೋಗ್ತೀವಾ ಬರ್ತೀವಾ ವಾಪಸ್ಸು ಮನೆಗೆ, ಅಷ್ಟೇ ಮ್ಯಾಟ್ರ್ ಆಗೋದು.
ಹೌದಾ? ಹೇಳಿ.
ಹೊರಟಿಲ್ವಾ ಇನ್ನೂ ಅವರು?
ಎಲ್ಲಿಗೆ? ಹಲೋ,
ಧರ್ಮಸ್ಥಳಕ್ಕೆ.
ಧರ್ಮಸ್ಥಳಕ್ಕೆ. ಅವ್ರು ಮಲ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲೋ ಆಚೆ ಡ್ರೈವ್ ಏನೋ ಹೋಗಿದ್ರು, ಬಂದು ಮಲಗ್ಬಿಟ್ರು ಅವರು.
ಹೌದಾ? Okay okay okay.
ಹಾಂ, Mostly ಅವರು.
ನನಗೆ ಶಾಕ್ ಆಗೋಯ್ತು, ಇವತ್ತೇ ಹೋಗೋದ ನಾಳೆ ಹೋಗೋದ.
Hello, welcome back to another vlog. So ನೋಡಿ, ವ್ಲಾಗಲ್ಲಿ DV ಅವ್ರು ನನ್ನ ಬಿಟ್ಟು ಟ್ರಿಪ್ ಹೋಗೋಕೆ ರೆಡಿ ಆಗ್ತಾರೆ. ಖುಷಿ ನೋಡಿ, ಮುಖ ತೋರಿಸಿ ನಿಮ್ಮದು. ಇಲ್ಲಿ ನೋಡಿ, ಮುಖ ಎಷ್ಟು ಅರಳಿದೆ, ಅರಳಿದ ಮುಖ ಅಲ್ಲ?
ಹಿಂಗೆ ತಾನೆ ಅದು ಇತ್ತು, ಸ್ಮೈಲ್ ಮಾಡೋದಲ್ಲ, ಸ್ಮೈಲ್ ಮಾಡೋದು.
ಅಲ್ಲೆಲ್ಲ ಕಾಣಿಸ್ತದೆ. ಫುಲ್ ಖುಷಿ ಅಲ್ಲ? ಹಾಂ, ಕಾರಲ್ಲಿ ನನ್ನ ಬಿಟ್ಟು.
Total happy peace for 2 days.
ಹೌದಾ? ಹೌದಾ? ನಾನೇ ಸೆಲೆಕ್ಟ್ ಮಾಡೋ ಬಟ್ಟೆ ಮಾತ್ರ ಹಾಕೊಂಡು ಹೋಗ್ಬೇಕು ನೀನು, ಓಕೆನಾ? I told you not to take this black shirt ಅಲ್ವಾ?
ಯಾಕೆ ಇಲ್ಲಿ ಬಂದಿದೆ?
ಅದ್ದಿ ಕೇಳ್ತಾ ಇದ್ದ, ನಾನು ಕೇಳಿದ್ದು ತೊಗೊಂಬಂದ್ರ ಅಂತ.
ಹೌದಾ?
ಹ್ಞೂ,
ಅದೇನು ಸಡನ್ನಾಗಿ ಬಿಟ್ಕೊಂತಾನೆ ಒಂದೊಂದು ದಿವಸಕ್ಕೂ ಒಂದೊಂದು.
ಅವ್ನ ಫ್ರೆಂಡ್ ಕೊಡ್ಸಿದಾರಲ್ಲ ಅವ್ರ ಡ್ಯಾಡಿ, ಅದಕ್ಕೆ ನಿನ್ನನ್ನು ಕೇಳ್ತಾ ಇರೋದು. ತಂದ್ರ ಮಮ್ಮಿ ಅಂದ, ಗ್ರೀನ್ ಸಿಟಿ ಕ್ಲೋಸ್ ಆಗಿದೆ 2 ಡೇಸು, ಆಮೇಲೆ ತರ್ತೀನಿ ಅಂತ ಹೇಳ್ದೆ.
ಹ್ಞೂ
ಸೊ ನನಗಿರೋ ಮೇಯ್ನ್ ಡೌಟ್ ಏನು ಗೊತ್ತಾ, ಹೋಗ್ತಿರೋದು ಓನ್ಲಿ ಬಾಯ್ಸ್ ಆಯಿತಾ? ಅಂದರೆ ಇವಾಗ ನಾವೆಲ್ಲ ಟ್ರಿಪ್ ಹೋಗ್ತೀವಲ್ಲ, ನಮ್ಮ ಗ್ಯಾಂಗ್ ಅಂತೀವಲ್ಲ, ಸೊ ಅದ್ರಲ್ಲಿ ಹೆಂಡ್ತಿರೆಲ್ಲ ಮೈನಸ್ ಮಾಡಿ ಗಂಡಂದ್ರು ಹೋಗ್ತವ್ರೆ. ಅದು ಎಲ್ಲಿಗೆ ಹೋಗ್ತವ್ರೆ? ಧರ್ಮಸ್ಥಳ ಹೋಗ್ತಾ ಇದ್ದಾರೆ ಟೆಂಪಲ್ಗೆ. ನನ್ನ ಜೊತೆನಲ್ಲೇ ಜಾಸ್ತಿ ಟೆಂಪಲ್ಗೆ ಬರ್ದಿರೋ, ಹುಡುಗರ ಜೊತೆಲಿ ಟೆಂಪಲ್ಗೆ ಹೋಗ್ತವ್ರೆ. ನಿಜ ದೇವಸ್ಥಾನಕ್ಕೆನಾ?
ಒಲ್ಲ ನಿಂಗೆ ಯಾಕೆ?
ಯಾಕೆ ಅಂದರೆ ಇನ್ಯಾರಕ್ಕೆ ಕೇಳಬೇಕು, ಇನ್ಯಾರು ಕೇಳ್ಬೇಕು ನಿನ್ನನ್ನು?
ನಾವೆಲ್ಲೋ ಹೋಗ್ತೀವಾ ಬರ್ತೀವಾ ವಾಪಸ್ಸು ಮನೆಗೆ, ಅಷ್ಟೇ ಮ್ಯಾಟ್ರ್ ಆಗೋದು.
ಹೌದಾ?
ಹಾಂ, ನಿಂಗೆ ಬೇರೆ ಏನು ಮ್ಯಾಟ್ರ್ ಆಗುತ್ತೆ?
ಅದೆಲ್ಲ ಶರ್ಟ್ಗಳು ಬೇರೆ ಎತ್ಕೊತಾ ಇದ್ದಾನೆ ಈ ಸತಿ. ಹಾಂ,
ನಾನು ಯಾರ ಜೊತೆ ಹೋದ್ರೆ ನಿಂಗೆ ಏನು ಡಿಫ್ರೆನ್ಸ್ ಆಗುತ್ತೆ?
ಏನೋ ಗ್ರೂಪಲ್ಲಿ ಹೇಳ್ತಾವ್ರೆ. ನಾನು ಅಂದೆ, ಏನು ಇಷ್ಟೇ ಜನ ಹುಡುಗರು ನಿಜವಾಗ್ಲೂ ಟೆಂಪಲ್ಗೆ ಹೋಗ್ತಾ ಇದ್ದೀರಾ ಅಂದರೆ, ಇಲ್ಲ ನಮ್ಮ ಜೊತೆ ಯಾರೋ ಬೇರೆಯವ್ರು ಬರ್ತಾರೆ ಅಂದ್ರೆ, ಯಾಕೆ ಮೃಣಾಲ್ ಠಾಕೂರ ಅಂತ ಹೇಳಿದೆ ನಾನು.
ಬಂದರೂ ಬರ್ತಿತ್ತಲ್ಲ, ಹೇಳಕ್ಕೆ ನಿಂಗೆ ಹೆಂಗೆ ಗೊತ್ತಾಗುತ್ತೆ ಇವಾಗ?
ನೀನು ವ್ಲಾಗ್ ಮಾಡ್ತೀಯಲ್ಲ, ರಂಜನ್ ವ್ಲಾಗ್ ಮಾಡ್ತಾರಲ್ಲ, ಫೋಟೋಸ್ ನಾನು ವೀಡಿಯೋ ಕಾಲ್ ಮಾಡ್ತೀನಿ ನಿನಗೆ.
ನಾನೆಲ್ಲಿ ಮಾಡ್ತೀನಿ? ನೀನು ಯಾರು
ವೀಡಿಯೋ ಕಾಲ್ ಅದ್ದಿ ಡ್ಯಾಡಿ ಆಚೆ ಹೋದಾಗ ವೀಡಿಯೋ ಕಾಲ್ ಮಾಡೋಣ
ಇಲ್ಲ.
ಇಲ್ವಾ? ಯಾಕೆ?
ಡ್ಯಾಡಿ ಫೋನ್ ಎಲ್ಲ ಇಟ್ಟಿರ್ತಾಳೆ, ಆಮೇಲೆ ಹೆಂಗ್ ವಿಡಿಯೋ ಕಾಲ್ ಮಾಡೋದು?
ನೋಡೋ, ಅವನಿಗೆ ಗೊತ್ತು,
ಫೋನ್ ಬಿಟ್ಟು ಹೋಗಿರ್ತಾಳೆ.
ಹೆಂಗೆ?
ಫೋನ್ ಬಿಟ್ಟೋಗಿರ್ತಾರಂತೆ.
ಎಷ್ಟೇ ಆದರೂ ನನ್ನ ಮಗ ಅವನು, ವೆರಿ ಗುಡ್ ಬಾಯ್.
ಆ್ಯಕ್ಚುಲಿ ನಾಳೆ ಅದ್ದಿ ನಿಂತರ ಡ್ರೆಸ್ ಮಾಡ್ಕೊಂಡು ಹೋಗ್ಬೇಕು ಸ್ಕೂಲ್ಗೆ. There is a competition. ಏನು ಹಾಕಿ ಕಳಿಸ್ಲಿ ಅವನಿಗೆ ನಿಂತರ ಅಂದರೆ?
ಹ್ಞೂ ನನ್ನ ಗ್ಲೌಸು ಬೂಟ್ಸ್ ಎಲ್ಲ ಇದೆಯಲ್ಲ, ಕಳಿಸ್ಬಿಡು.
ಏ ಇಲ್ಲ, ನಾನು ಬ್ಲೌಸು ನನ್ಗಳು.
ನಿಂದಲ್ಲ, ನಂದಾಕೊಳ್ಳೋ ಬೈಕ್ ರೈಡಿಂಗ್ ಗ್ಲೌಸು. ಬೈಕ್ ಎತ್ಕೊಂಡು ಹೋಗ್ಬಿಟ್ಟು ನಂದೊಂದು ಮಿಸ್ಗೇಳು. "This is what my dad does" ಅಂತ ಹೇಳು.
Seriously ಅಂದರೆ ಸೀರಿಯಸ್ಲಿ ಅಂದರೆ DV ಅಂದರೆ ಯಾರು ನಿನ್ನ ಫೇವ್ರೆಟ್ ಪರ್ಸನ್ನು ಫ್ಯಾಮ್ಲಿನಲ್ಲಿ, ಅವ್ರ ಥರ ಡ್ರೆಸ್ ಮಾಡ್ಕೊಂಡು ಹೋಗ್ಬೇಕು. ನಿನ್ನ ಫೇವ್ರೆಟ್ ಪರ್ಸನ್ ಯಾರು?
ಡ್ಯಾಡಿ.
ಒಂದು ಸತಿಯನ ಇವಾಗ ತಾನೇ ಕರೆದಿದ್ದೇನಕ್ಕೆ ನನ್ನ ಮತ್ತೆ ವಾಶ್ರೂಮ್ಗೆ? ನಿಮ್ಮ ಡ್ಯಾಡಿನೇ ಕರಿಬೇಕಿತ್ತು. ಹಾಂ, ಇದಕ್ಕೆ ಮಾತ್ರ ಎಲ್ಲ ಮಮ್ಮಿ ಬೇಕು, ತಿನ್ಸಕ್ಕೆ ತೊಳ್ಸಕ್ಕೆ ಎಲ್ಲ.
ಮತ್ ವಿಡಿಯೋ ಎಲ್ಲ ಮಾಡಬೇಡ.
ಹಾ.
ಇವನಿಗೆ ಫೇವ್ರೆಟ್ ಆದರೆ ಡ್ಯಾಡಿ, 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 ಡ್ಯಾಡಿ.
ಏನು?
ನಾನು ಹುಡುಗಿನ ಹಾಕೊಳ್ಳೋಕೆ ಡ್ರೆಸ್ಸು, ನಾನು ಹುಡುಗಿನ ನಿನ್ಲಾಸ್ ಹಾಕೊಳ್ಳೋಕೆ.
ಅವನು ಯೋಚನೆ ಮಾಡಿದ್ದಾನೆ, ಫೇವ್ರೆಟ್ ಪರ್ಸನ್ ಫೇವ್ರೆಟ್ ಪರ್ಸನ್ ಥರ ಡ್ರೆಸ್ ಮಾಡ್ಕೊಂಡು ಹೋಗ್ಬೇಕು.
ಅವನು ಆ ಥರ ಯೋಚನೆ ಮಾಡಿ ಇರೋದು.
ಸೊ ಮಮ್ಮಿ ಅಂದರೆ ಚೂಡಿದಾರ್ ಹಾಕೊಂಡು ಹೋಗ್ಬೇಕು, ಡ್ಯಾಡಿ ಅಂದರೆ ಹುಡುಗ ಥರ ಡ್ರೆಸ್ ಹಾಕೊಂಡು ಹೋಗ್ಬೇಕು. ಸೊ ಬೆಟರ್ ಯಾಕೆ?
ನನ್ನ ತೋರಿಸ್ಬೇಡ ಇವಾಗ. ನಾನು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೀನಿ.
Better I be my dad ಅಂತ.
Bye guys.
ಹಾ.
ಏನೋ ನಿನ್ನ ಮಗ ಇವಾಗಲೇ ವ್ಲಾಗಿಂಗ್ ಮಾಡ್ತಾ ಇದ್ದಾನೆ.
Is getting the hang of it.
So see, this is our engagement shirt ಅಲ್ಲ ಬೇಬಿ? ಸೊ ನೈಸ್ ಅಲ್ಲ?
ನಾನು ಡ್ರೆಸ್ ಬಿಚ್ತಾ ಇದ್ದೀನಿ.
ಆಗುತ್ತಾ ನಿಂಗೆ ಇನ್ನ ಇದು ಇವಾಗ? ಓಕೆ ಬೇಬಿ, ಹ್ಯಾಪಿ ಜರ್ನಿ.
ನಾನು ಡ್ರೆಸ್ ಬಿಚ್ಬಿಟ್ಟೆ.
ಏನ್ರಲ್ಲಿ ಹೋಗ್ತಾ ಇದ್ದೀರಾ? ಹೌದು, you going in bike?
Car.
Car. ನನಗೆ ಗೊತ್ತು, ವ್ಲಾಗ್ಗೋಸ್ಕರ ಕೇಳ್ತಾ.
ನಾನು ಗೋಯಿಂಗ್ ಇನ್ ಬೈಕ್. ನನ್ನ ತೋರಿಸ್ಬೇಡ.
ತೋರ್ಸಲ್ಲ ಕಣೋ, ಎಷ್ಟು ಸತಿನ ಹೇಳ್ತಾನ ನಾನು ತೋರ್ಸ್ಬೇಡ ತೋರ್ಸ್ಬೇಡ ಅಂತ.
ನೀನು ತೋರ್ಸಲ್ಲ ಬಿಡೋ, ಟೆನ್ಷನ್ ಆಗ್ಬೇಡ ನೀನು.
ತೋರಿಸ್ದೆ.
ನೀನು ಯಾರು ನೋಡಕ್ ರೆಡಿ ಇಲ್ಲ ಬಿಡೋ ಬರೀ ಮೈಯಲ್ಲಿ.
ಓಯ್.
ಚೆನ್ನಾಗಿರೋ ಡ್ರೆಸ್ ಹಾಕೋ, ಟ್ಯೂಷನ್ಸ್ ಬೇರೆ ಹೋಗ್ಬೇಕಲ್ಲ.
ಟ್ಯೂಷನ್ ಬೇರೆ ಇದೆ ಅಂತ.
Guys, look at him.
Look.
ಮದುವೆ ಹುಡುಗ ಥರ ರೆಡಿ ಆಗಿದ್ದಾನೆ.
ಬಿಟ್ಲಪ್ಪ ಅವಳು.
ಇನ್ನೇನು ಗೋಲ್ಡ್ ಒಂದು ಹಾಕೊಂಡಿಲ್ಲ ಅಷ್ಟೇ.
ನಾನೇ ಗೋಲ್ಡು, ನನಗೆ ಗೋಲ್ಡು.
ಆಹಾ, ಮದುವೆ ಹುಡುಗ ಅಂದಮೇಲೆ ಗೋಲ್ಡ್ ಹಾಕೊಂತಾರೆ ತಾನೆ, ಅದಕ್ಕೆ ಹೇಳಿದ್ದು. ಮದುವೆ ಹುಡುಗ ಅಂದಮೇಲೆ ಗೋಲ್ಡ್ ಹಾಕೊಬೇಕು. ಏನೋ ಹುಡುಕ್ತಾ ಅವನು. Baby, you looking too good.
Thank you for the compliment. Please don't expect anything in return.
I will. ಅದಕ್ಕೆ I have told you, I expect a compliment in return. ಆಯ್ತಾ packing? Bye bye, see you, tata. ನಾನು ದೀಪು ಅವರು ಹಿಂಗೆ ಹೋಗಿದ್ದೆ, ನಮ್ಮ ಮಮ್ಮಿ ಮನೆಗೆ ಹಂಗೆ ಹೋಗ್ಬಿಡ್ತೀನಿ. Look at him. ನಿಜವಾಗ್ಲೂ ಮದುವೆ ಹುಡ್ಕೊಂಡು ಕಾಣ.
ಏನೇ ಬಂದಿದೆ ನಿಂಗೆಲ್ಲ?
ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ? ಹಾಂ, ಓಕೆ, ಊಟ ಆಯ್ತಲ್ಲ?
ಎಸ್.
ಹ್ಞೂ.
ಎಸ್ ಮರೀನಾ.
ಮರೀನಾನ? ಮರೀನಾ ಯಾರು?
ಲೌಡ್ ಸ್ಪೀಕರ್ ಬೇಗ.
ಹಲೋ,
ಅಚ್ಚಾ.
ನಾನು ರಂಜನ್.
ಹಾಂ, ಇದು
ಹಾಂ ಹೇಳಿ.
ಹೊರಟಿಲ್ವಾ ಇನ್ನೂ ಅವರು?
ಎಲ್ಲಿಗೆ? ಹಲೋ,
ಧರ್ಮಸ್ಥಳಕ್ಕೆ.
ಧರ್ಮಸ್ಥಳಕ್ಕೆ ಅವ್ರು ಮಲ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲೋ ಆಚೆ ಡ್ರೈವ್ ಏನೋ ಹೋಗಿದ್ರು, ಬಂದು ಮಲಗ್ಬಿಟ್ರು ಅವರು.
ಹೌದಾ? Okay okay okay.
ಹಾಂ, Mostly ಅವರು.
ನನಗೆ ಶಾಕ್ ಆಗೋಯ್ತು, ಇವತ್ತು ಹೋಗೋದ ನಾಳೆ ಹೋಗೋದ ಅಂತ. ಇವತ್ತಾನೆ ಆಕ್ಚುಲಿ.
ಓ, ನೀವೇ ಕನ್ಫ್ಯೂಸ್ ಆಗ್ಬಿಟ್ರ ನನ್ನ ಮಾತು ಕೇಳಿಸ್ಕೊಂಡು?
ಹಾ.
ಮೋಸ್ಟ್ಲಿ ಅವ್ರು ಹೇಳ್ತಿದ್ರು ನಾಳೆ ಅಂತೇನೋ ಹೇಳ್ದಂಗಿತ್ತಪ್ಪ ಅವರು. ನನಗೇನೋ ಗೊತ್ತಿಲ್ಲ ಸರಿಯಾಗಿ, ನಾನೇನು ಅಷ್ಟನ್ನು ಕೇಳೋಕೆ ಹೋಗಿಲ್ಲ. ನಾಳೆ ಹೋಗ್ತಿರೋದು ಅಂತೇನೋ ಹೇಳ್ದಂಗಿತ್ತು ಬೆಳಗ್ಗೆ.
ಹೌದಾ?
ನಾಳೆನಾ ಇವತ್ತಾ? ಮಿಸ್ ಆಗಿ ನೀವೇನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರೇನೋ.
ಇಲ್ಲ ಇಲ್ಲ ಇಲ್ಲ, ಒಂದ್ಸತಿ ಕೇಳಿ.
ಕೇಳಬೇಕಾ ಹೆಂಗೆ ಎಬ್ಬಿಡ್ಸೋದು ಇವ್ರನ್ನ ಅಷ್ಟೇ. ಆಮೇಲೆ ಇವ್ರು ನನ್ನ.
ಆಕ್ಚುಲಿ ನಿನ್ನೆ ರಾತ್ರಿ ಫೋನ್ ಮಾತಾಡ್ದೆ.
ಹೌದಾ, ರಾತ್ರಿ ಮಾಡಿದ್ರಾ?
ಹ್ಮ್. ಮೋಹನ್ ಮೋಹನ್ ಯಾರು ಫೋನ್ ಮಾಡಿದ್ದು?
ಇರಿ ಒಂದು ನಿಮಿಷ, ನಾನು ತಮಾಷೆ ಮಾಡ್ತಿದ್ದೆ, ತಗೊಂಡು.
ಹಲೋ ಮಚ್ಚ, ಟೆನ್ಷನ್ ಆಗ್ಬೇಡ, ಬಿಡ್ತಾ ಇದ್ದೀನಿ ಇವಾಗ, ರೆಡಿ ಆಗಿದ್ದೀನಿ.
ಸರಿ, ನಾ ತಲೆಗೆಡ್ಸ್ಕೊಂಡ್ಬಿಟ್ನಲ್ಲ ಗುರು, ಇವತ್ತ ನಾಳೆನಾ ಅಂತ.
ಇಲ್ಲ ಇಲ್ಲ, ಸೂರಜು ಏನೋ ಕೆಲಸ ಇದೆ, ಸ್ವಲ್ಪ ಲೇಟಾಗಿ ಬಿಡ್ರಿ ಅಂತ. ನಾನೇನು ಮಾಡ್ತೀನಿ, ಸೀದಾ ನಿಮ್ಮ ಆಫೀಸ್ಗೆ ಬಂದ್ಬಿಡ್ತೀನಿ, ಅವ್ನಿಗೆ ಅಲ್ಲೇ ಬರೋಕೆ ಹೇಳ್ತೀನಿ. ಇನ್ನು ಅಲ್ಲಿ ನಾನು ಅಲ್ಲೋಗಿ ಅಲ್ಲಿಂದ ಬರೋಕೆ ಲೇಟ್ ಆಗುತ್ತೆ.
ಹಾ, ಆಯ್ತು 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 ಆಯ್ತು.
ಹೆಂಗಿತ್ತು ಪ್ರ್ಯಾಂಕ್ ರಂಜನ್?
ಒಳ್ಳೆ PRANK ಮಾಡಿದಾರೆ ಬಿಡಿ.
ನೀನು ನನ್ನ ಬ್ಲಾಗಲ್ಲಿ ಬರುತ್ತೆ ನೋಡಿ,
ಹಾ,
ಇದು ನನ್ನ ಬ್ಲಾಗಲ್ಲಿ ಬರುತ್ತೆ ನೋಡಿ.
ಹಾಂ, ಅದೊಂದು ಬೇರೆ ಹೇಳೋದು
ಸೂಪರ್ ಸೂಪರ್.
ಕಟ್ ಮಾಡಿ ಕಟ್ ಮಾಡಿ,
ಮಚ್ಚ.
ನಿಜವಾಗ್ಲೂ ಒಳ್ಳೆ PRANK ಇದು.
ಹಾಂ ಸರಿ, ಇವಾಗ ಬಿಟ್ಟಿದ್ದೀನಿ, ಬರ್ತೀನಿ 1 ಅವರ್ ಎಕ್ಸಾಕ್ಟ್ ಅಲ್ಲಿ ಇರ್ತೀನಿ.
ಸರಿ.
ಸೂರಜ್ ಹೇಳ್ಬಿಡ್ತೀನಿ ಅಲ್ಲಿಗೆ ಬರೋಕೆ ನೀನು.
ಹಿಂದೆ ಇಟ್ಬಿಡು. ಸಿಕ್ಕಾಪಟ್ಟೆ ಗಾಳಿ ಇದೆ ಎಲ್ಲ ನೋಡಿ. ಈ ಎರಡು ಪೋಲ್ ಮಧ್ಯದಲ್ಲಿಂದ ತುಂಬ ಕಷ್ಟ. ಯಾರೂ ಹಂಗೆ ನಿಲ್ಸಿಲ್ಲ ಅನ್ಸುತ್ತಲ್ವಾ? ಕರೆಕ್ಟು, ಇಲ್ಲಿ ಯಾರೋ ಒಬ್ರು ನಿಲ್ಲಿಸ್ತಾರೆ ಅಷ್ಟೇ. ಆ ಥರ ಈ ಥರ ನಿಲ್ಸೋದು ಕಷ್ಟ ಅಂತೆ ನಮ್ಮ ಪಾರ್ಕಿಂಗಲ್ಲಿ, I mean ನಮ್ಮ ಅಪಾರ್ಟ್ಮೆಂಟಲ್ಲಿ ಬೇರೆಯವ್ರಿಗೆ.
Bye bye, see you.
Bye, happy journey, bye bye.
Thank you, thank you, bye.
Look at this mess. Oh God, ಇದು ಮಡ್ಚಿಡ್ತಾರೆ, ಅದು ಇಷ್ಟು ಬಟ್ಟೆ ತೆಗ್ದಿಟ್ಟಿದ್ದಾರೆ ಟು ಅಯನ್. ದೀಪು ಈ ವಿಡಿಯೋ ನೋಡಿದ್ರೆ ಬೈತಾನ ಅನ್ಸುತ್ತೆ ಮೋಸ್ಟ್ಲಿ. ತೋರ್ಸು ಅದ್ದಿ, ಟರ್ನ್ this side. ಅದಿ, ನೀನು ಯಾರ ಥರ ಡ್ರೆಸ್ ಮಾಡ್ಕೊಂಡಿದ್ಯಾ?
ಯಾರ ಥರ? ಅವರೆಲ್ಲ ಎಲ್ಲರೂ ಡ್ಯಾಡಿ ಮಮ್ಮಿ ಥರ ಮಾಡಿದ್ರಾ? ನಿಮ್ಮ ಕ್ಲಾಸಲ್ಲಿ ಎಲ್ಲರೂ ಏನು ಹಾಕೊಂಬಂದು ನೋಡು, ಅವರೆಲ್ಲರೂ ಪಿಕ್ಚರ್ ಹಿಡ್ಕೊತಾ ಇದ್ದಾರೆ. <laughs> Come, let's go. ನಿಮ್ಮ ಡ್ಯಾಡಿ ಹಿಂಗೆ ಡ್ರೆಸ್ ಹಾಕೊಂತಾರ? ಹಾಂ, <laughs> ಸಾಕು, ನಡಿ ನಡಿ.
ಮಮ್ಮಿ, ಯಾಕೆ?
ಸುಮ್ಮನೆ ನೋಡು, ಅವನು ಡ್ಯಾಡಿ ಥರ ಡ್ರೆಸ್ ಮಾಡ್ಕೊಂಬಂದಿದ್ದಾನ. ನಿಮ್ಮ ಕ್ಲಾಸಾ?
ಇಲ್ಲ.
ಮತ್ತೆ
ನಮ್ಮ ಕ್ಲಾಸ್.
ಕಡೆ ಬಾ ಅದಿ, come this side. ನೋಡಪ್ಪ, ಅದ್ದಿಗೆ ಹಾಟ್ ವೀಲ್ಸು. ಕೆಮ್ಮು ಬಂದ್ಬಿಡಿದೆ ಅದ್ದಿಗೆ. ಅದ್ದಿ, ಇವತ್ತು ಸ್ಕೂಲಲ್ಲಿ ಏನು ಹೇಳಿದೆ? ಹಲೋ.
Hello.
ಹ್ಞೂ.
What are you doing?
ಅದ್ದಿ, ಚೆನ್ನಾಗಿ ಹೇಳಿ. ಇವಾಗ ನೀನು ನಾಟಕ ಮಾಡ್ತಾ ಇದೀಯ. ಹಲೋ.
Hello.
ಹ್ಞೂ.
What are you doing?
ಅದ್ದಿ.
ಅಡ್ಡಿ.
ಪ್ಲೀಸ್.
ಪ್ಲೀಸ್.
ಹೇಳು ಏನು ಹೇಳ್ದೆ ಅಂತ ಅದ್ದಿ, ಪ್ಲೀಸ್.
ಹೇಳು.
ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅದ್ದಿ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಡ್ಡಿ.
Hello.
Hello.
Good morning.
Good morning.
My name is.
My name is.
ಹೇಳು.
ಹೇಳು.
ಇವನು ಆ್ಯಕ್ಚುಲಿ ಇವ್ರ ಫ್ಯಾಮಿಲಿ ಬಗ್ಗೆ ಸ್ಪೀಚ್ ಕೊಡಬೇಕಿತ್ತು. ಏ, ಹೇಳೋ ಒಂದ್ಸತಿ ಪ್ಲೀಸ್ ಅದ್ದಿ.
ಪ್ಲೀಸ್ ಅಡ್ಡಿ.
ಅದ್ದಿ.
ಅಡ್ಡಿ. Hello, good morning. My name is Advait.
ಹ್ಞೂ.
I'm study in June
ಹ್ಞೂ, senior.
Senior KG class.
ಹ್ಞೂ.
It includes
ಏ, my family.
My fam. ಇತ್ತಾಗೆ.
First ಹೇಳು ನೀನು, ಅದಕ್ಕೆ ನಾನು ತೆಗಿತೀನಿ. My family.
My family is my family.
ಹ್ಞೂ.
It includes me and my father and my mother and me.
ಹ್ಞೂ, ಕರೆಕ್ಟ್. ಹ್ಞೂ ಹ್ಞೂ. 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 ಹ್ಞೂ.
I can't open my father's favorite food is biryani.
ಹ್ಞೂ. ಹ್ಞೂ. ಹ್ಞೂ, ಮತ್ತೆ favourite?
My dad's favorite color is red.
ವಾ.
Red ಅನ್ಲೇ ರೆಡ್ ರೆಡ್ ಅನ್ಬೇಕು. ರೆಡ್ ಅದನ್ ರೆಡ್.
ನೀನೇ ಹಂಗೆ ಹೇಳೋದು.
ರೆಡ್ ಫಾಸ್ಟಾಗಿ ಹೋಗುತ್ತೆ.
ಲೇ, ಹಂಗೆ ಬಿಡು, ಹಂಗಲ್ಲ ಬಿಡೋದು. ತಗೊಂಡ್ ಬಾ ಇಲ್ಲ, ನಾನು ತೋರಿಸ್ತೀನಿ.
ಏ, ನಾನು ಆಚೆ ಆಡ್ತೀನಿ.
ಒಂದ್ಸತಿ ತೋರ್ಸ್, ನಾನು ಒಂದ್ಸತಿ ನಾ ಆಡ್ಬಿಟ್ಟು ತೋರ್ಕೊಡ್ತೀನಿ ಕೊಡು. ನೋಡಿ, ಫಸ್ಟು ಯಾವ ಕಡೆ ನೀನೇ ವೀಲ್ಸ್ ಹಾಕಿರೋದು ಕರೆಕ್ಟ್ ಹಾಕಿದ್ಯಾ? ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಬಿಡಬೇಕು.
ತೂ, ಅಷ್ಟನಲ್ಲ, ಹಿಂಗೆ ಮಾಡಿಬಿಡ್ಬೇಕು.
ಹೌದಾ?
ಅಡ ಫಸ್ಟು.
ಯಾರು ಕೊಡ್ಸಿದ್ದದು ನಿಂಗೆ?
ನೀನು. ಒಬ್ಬೊಬ್ಬ ಹಿಂಗೆ ಹೋಗಿ ಡ್ಯಾಶ್ ಹಿಂಗೆ ಅವಾಗ ಎಷ್ಟು ಚೆನ್ನಾಗಿ ಮಾಡ್ಬಿಟ್ಟು ಹಿಂಗೋಗಿ.
ಏನ? ಫಸ್ಟ್ ಊಟ ಮಾಡ್ಕೊಂಡು ಹೋಗು.
ಹಿಂಗೋಗಿ.